600 ವರ್ಷಗಳ ಇತಿಹಾಸವಿರುವ ಐತಿಹಾಸಿಕ ವಿಜಯನಗರ ದೇವಸ್ಥಾನಗಳ ಮೂಲ ಸೌಕರ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ Zee Kannada News ವರದಿ ಬಿತ್ತರಿಸಿತ್ತು. ವರದಿ ಬಿತ್ತರಗೊಂಡ ಬೆನ್ನಲ್ಲೇ ಜಿಲ್ಲಾಧಿಕಾರಿ ಮೂಲ ಸೌಕರ್ಯಕ್ಕಾಗಿ ಸೂಚನೆ ಕೂಡ ಕೊಟ್ಟಿದ್ದಾರೆ. ಈ ಸಂಬಂಧ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ವಿಜಯನಗರ ಜಿಲ್ಲಾಧಿಕಾರಿಯ ಜೊತೆಗೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆಯನ್ನ ಎತ್ತಿಹಿಡಿಯುವಂತ ದೇವಸ್ಥಾನ ಅದು ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಅಂತಾನೆ ಹೇಳ್ಬೋದು.
ಮಾಡಿಲ್ಲ ಅಲ್ಲ, ನೀವು ಸಹಕಾರ ಮಾಡಿದ್ರೆ ಆಗೋದು. ಹಳ್ಳಿ ಜನ ನಾವು ಏನಪ್ಪ ಒಬ್ರು ಇರ್ತೀವಿ, ನೀವು 1000 ಜನ ಇರ್ತೀರಿ.
ಸುಮಾರು 600 ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ದೇವಸ್ಥಾನದ ಬಗ್ಗೆ Zee Kannada News ವಿಸ್ತೃತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು.
ನೀವು ಮನಸ್ಸು ಮಾಡಿ ಹಾಳು ಮಾಡ್ಬೇಕಂದ್ರೆ ಏನು ಉಳಿಯಲ್ಲ. ಹಂಪಿಗಿಂತ ಚೆನ್ನಾಗಿದೆ ಇದು.
ಪ್ರಸಾರ ಮಾಡಿದಂತ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಅಂದ್ರೆ ಇಲ್ಲಿ ಎರಡು ದೇವಸ್ಥಾನಗಳಿದಾವೆ. ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹಾಗೆ ತ್ರಿಕೂಟೇಶ್ವರ
ನೀವೇ ಕೊಟ್ಟಿದ್ದೀರಿ,
ಅವ್ರದ್ದು ಹಿಂದ್ಗಡೆ 14 ಎಕರೆ
ದೇವಸ್ಥಾನ. ಈ ಎರಡೂ ದೇವಸ್ಥಾನಗಳಿಗೆ ಮೂಲ ಸೌಕರ್ಯದ ಬಗ್ಗೆ ಸುದ್ದಿಯನ್ನು ಕೂಡ ಮಾಡಿತ್ತು.
ಪ್ರೊಟೆಕ್ಷನ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ ಹಿಂದೆ.
ಆ ಸಂದರ್ಭದಲ್ಲಿ ಬಹಳಷ್ಟು ಏನು ಸೌಲಭ್ಯಗಳು ಕೂಡ ಇಲ್ಲ.
ಇವರು ದೇವಸ್ಥಾನಕ್ಕೆಲ್ಲ ಇದು ಸ್ಕೂಲಿಗೆಲ್ಲ ಜಾಗ ಕೊಟ್ಟಿದಾರಂತೆ, ಅವ್ರು ಬಲಕ್ಕೆ ಹೋಗಿ ಜಾಗ ಇಲ್ಲ ಅಂತಾರೆ.
ಪ್ರವಾಸೋದ್ಯಮ ಅಭಿವೃದ್ಧಿಯ ಬಗ್ಗೆ ಕೂಡ Zee Kannada News ಧ್ವನಿಯನ್ನ ಕೂಡ ಎತ್ತಿತ್ತು.
ನಮ್ದು ಇಲ್ಲೊಂದು ಹೊಲ
ಈ ಬಗ್ಗೆ ಸುದ್ದಿ ಪ್ರಸಾರವಾದ ಮರುಕ್ಷಣವೇ
ಇಲ್ಲಿ ಹಿಂದೆ ಓಣಿ ಹಿಂದೆ ಹೊಲ
ನಿಮ್ದು ಒಂದೇ ಹೊಲ ಬರುತ್ತಾ ಹಿಂದೆ?
ಹೊಸಪೇಟೆಯ ದಕ್ಷ ಜಿಲ್ಲಾಧಿಕಾರಿಗಳು ಆದಂತ MS Divakar ಅವರು ಕೂಡ ಈ
ಹೆಂಗ್ ಹೋಗ್ತೀರಿ ಹೊಲಗಳಿಗೆ?
ಈಗ ಆ ಕಡೆ ಬರ್ತಾರೆ ಸರ್, ಅಡವೆಲ್ಲ.
ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದಲ್ಲದೆ ಕೇಂದ್ರ ಪುರಾತತ್ವ ಇಲಾಖೆಯ ಅಧಿಕಾರಿ ವರ್ಗ ಮತ್ತು AC ಅವರು, ತಹಸೀಲ್ದಾರ್ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ
ಚೆಕ್ ಮಾಡ್ಸೋಣಂತೆ ಹೊಲಗಳಿಗೆ.
ಆ ಕಡೆ ಬಂದ್ರೆ ಫಾರೆಸ್ಟ್ನವ್ರು ಕೂಡ ತೊಂದರೆ ಮಾಡ್ತಾರೆ.
ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ
ಎಲ್ಲಿ
ಹಿಂದೆ
ಜಿಲ್ಲಾಧಿಕಾರಿಗಳು ಆದಂತ MS Divakar ಅವರು ಇದ್ದಾರೆ.
ಅವ್ರ್ಯಾಕೆ ತೊಂದರೆ ಮಾಡ್ತಾರೆ?
ಅವ್ರನ್ನೇ ನಾವು ಕೇಳ್ತಾ ಹೋಗೋಣ.
ಅಲ್ಲಿ
ಸರ್, ಈಗ ತಾವು ಕೂಡ ಸುದ್ದಿಯನ್ನ ಕೂಡ ನೋಡಿದಿರಿ ಸರ್. ಈ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಕೂಡ ಒಂದಿಷ್ಟು ಪರಿಶೀಲನೆ ಕೂಡ ಮಾಡಿದ್ದೀರಿ. ಏನ್ ಹೇಳ್ತಾರೆ ಸರ್ ಈ ದೇವಸ್ಥಾನ?
ಇಲ್ಲ, ಈಗ ನಮ್ಮ ಕೆಲವು ಮಾಧ್ಯಮಗಳ ಮುಖಾಂತರ ಈ ವಿಚಾರ ಬಂದಿದ್ದನ್ನ ನೋಡಿ ತಿಳ್ಕೊಂಡು ಇವತ್ತು ಬಂದಿದ್ದೀನಿ. ಇದು ವಿಜಯನಗರ ಸಾಮ್ರಾಜ್ಯದ ಅರಸರ ಸಮಯದಲ್ಲಿ ಆಗಿರೋದು ಅಂತೇಳಿ ನಮ್ಮ ASI ಅವರು ಮಾಹಿತಿ ಕೊಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ಇದು ASI under controlling ಇದೆ. ಇಲ್ಲಿ ಕೆಲವು ಸಣ್ಣ ಪುಟ್ಟ ದುರಸ್ತಿಗಳು ಬೇಕಾಗಿದೆ. ಮತ್ತು ದೇವಸ್ಥಾನ ಕೂಡ ASI ಪ್ರಕಾರ ಇಲ್ಲಿ ಅವರು ಲೈವ್ ಇಲ್ಲ ಅಂತಾರೆ ದೇವಸ್ಥಾನ. ಬಟ್ ಇಲ್ಲಿ ಸಾರ್ವಜನಿಕರು ಸುಮಾರು ಕೆಲವೊಂದು ಜಾತ್ರೆಗಳಲ್ಲಿ 3,000 ರಿಂದ 5,000 ಜನ ಇಲ್ಲಿ ಬರೋದ್ರಿಂದ ನಾವು ಅವ್ರ ಭಕ್ತಿಗೆ ಮತ್ತು ಭಾವನೆಗಳಿಗೆ ಏನು ತೊಂದರೆ ಆಗದ ರೀತಿಯಾಗಿ ಆ ದೇವಸ್ಥಾನದಲ್ಲಿ ಏನು ಸಣ್ಣ ಪುಟ್ಟ ಚಟುವಟಿಕೆಗಳು ಆರಂಭ ಆಗಬೇಕು ಮತ್ತು ಆ ಮೂರ್ತಿ ಎಲ್ಲಾದ್ರೂ ಸಣ್ಣ ಪುಟ್ಟ ಭಗ್ನ ಆಗಿದ್ರೆ ಅದನ್ನ ಸರಿ ಮಾಡಿ ನಿಯಮಾನುಸಾರ ಅವರಿಗೆ ಅವರ ಭಕ್ತಿಗೆ ಗೌರವ ಕೊಡೋ ದೃಷ್ಟಿಯಲ್ಲಿ ಇವತ್ತು ಪರಿಶೀಲನೆ ಮಾಡಿದೆ. ಮತ್ತು ಉಳಿದಂತೆ ASI ಅವರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಹಿಂದೆ ಒಂದು ಮಾಡೋದಿದೆ, ಹಿಂದಿನ ವರ್ಷ ನೆಕ್ಸ್ಟ್ ಇಯರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಚರ್ಚೆ ಮಾಡಿ ಮತ್ತು ಒಂದು ರಸ್ತೆ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದಾರೆ. ಒಂದು 400 ಮೀಟರ್ ರಸ್ತೆ ಹೈವೇಯಿಂದ ನಮ್ಮ ಹೊಸಪೇಟೆ NH ಏನು ಹೊಸಪೇಟೆ ಟು ಚಿತ್ರದುರ್ಗ ಹೈವೇ ಇದೆ, ಅಲ್ಲಿ ಒಂದು ಬೋರ್ಡು ಮತ್ತು ಒಂದು ರೋಡು ಬಂದರೆ ತುಂಬ ಜನ ಬರ್ಬೋದು, ಅವೇರ್ನೆಸ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಶೀಘ್ರವಾಗಿ ಕ್ರಮ ತಗೊಳ್ಲಿಕ್ಕೆ ನಾನು ತೀರ್ಮಾನ.
ಸರ್, ಈಗ ಪ್ರವಾಸೋದ್ಯಮ ಅಭಿವೃದ್ಧಿ ಬಗ್ಗೆ ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಕೂಡ ನೋಡಬೇಕು ಅಂತ, ಯಾಕಂದ್ರೆ 600 ವರ್ಷಗಳ ದೇವಸ್ಥಾನ ಬರ್ಬೇಕು.
ಇಲ್ಲ, ನಾನು ನೋಡಿರ್ಲಿಲ್ಲ ಇದನ್ನ.
ಓಕೆ
ನಾನು ಈಗ ನೋಡಿದಾಗಲೇ ಗೊತ್ತಾಯ್ತು ಇದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ. ನಾವು ಅದನ್ನ ನೋಡಂಗೆ ಮಾಡ್ಬೇಕು ಮೊದಲನೇದಾಗಿ.
ಓಕೆ,
ನೋಡಿದ್ರೆ ಗೊತ್ತಾಗುತ್ತೆ. ಇದು ಶಿವ ಮತ್ತು ವೇಣುಗೋಪಾಲ ದೇವಸ್ಥಾನ ಎದುರು ಬದುರು ಇರೋದು ಭವಿಷ್ಯ ಬಹಳ ವಿಶೇಷ.
ಹೌದು ಹೌದು
ಎಲ್ಲ ಕಡೆ ನಮಗೆ ವಿಷ್ಣು ಸಿಗ್ತಾನೆ, ಶಿವ ಇರ್ತಾನೆ. ಬಟ್ ವಿಷ್ಣು ಶಿವ ಎರಡೂ ಎದುರುಗಡೆ ಇರ್ತಕ್ಕಂಥದ್ದು ಅದು ಪುರಾತನವಾಗಿ ಮತ್ತು ವಿಶೇಷವಾಗಿದೆ. ಅದ್ರ ಬಗ್ಗೆ ನಾನು ಪ್ರವಾಸೋದ್ಯಮದಲ್ಲಿ ಯಾವ ರೀತಿ ಇದನ್ನು ನಾವು ಜಾಸ್ತಿ ಪಬ್ಲಿಸಿಟಿ ಕೊಡಬೇಕು ಮತ್ತು ಯಾವ ರೀತಿ ಕೊಡ್ಬೋದನ್ನು ನಾನು ಪರಿಶೀಲನೆ ಮಾಡಿ ಅದನ್ನು ಕ್ರಮ ತಗೊಳ್ತೇನೆ.
ಇದು ಜಿಲ್ಲಾಧಿಕಾರಿಗಳಾದಂತ ಎಂ ಎಸ್ ದಿವಾಕರ್ ಅವ್ರ ಮಾತು.
ನೀರಿದೆ ಇದರಲ್ಲಿ?
ಏನು ಅಂತ ಹೇಳಿದ್ರೆ, ಈ ಬಗ್ಗೆ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ. ಚರ್ಚೆ ಮಾಡಿದ ನಂತರ ಏನೇನು ಅಭಿವೃದ್ಧಿ ಬೇಕು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚಿಸ್ತೇನೆ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು.
ಇದೆ ಅಲ್ಲ ಸ್ವಲ್ಪ. ಎಷ್ಟು ನೀಟಿದೆ ನೋಡು, ಕುಸ್ತಿಲ್ಲ ಎಲ್ಲಿ ಇದು?
ವಿಜಯನಗರದಿಂದ ಮಂಜುನಾಥ್, Zee News Kannada.
ಬಾವಿ ಸ್ವಲ್ಪನೂ ಕುಸ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.